ಸಾಧಾರಣ ಕಾಲದ ಹದಿನೈದನೆಯ ವಾರ ಶುಕ್ರವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಒಂದು ಸಬ್ಬತ್ ದಿನ ಯೇಸು ಗೋಧಿಯ ಹೊಲಗಳನ್ನು ಹಾದು ಹೋಗುತ್ತಿದ್ದರು. ಅವರ ಸಂಗಡವಿದ್ದ ಶಿಷ್ಯರಿಗೆ ಹಸಿವಾಯಿತು. ಅವರು ಗೋಧಿಯ ತೆನೆಗಳನ್ನು ಕಿತ್ತು ತಿನ್ನಲಾರಂಭಿಸಿದರು. ಇದನ್ನು ಕಂಡ ಫರಿಸಾಯರು, ನೋಡು ನೋಡು, ನಿನ್ನ ಶಿಷ್ಯರು ಸಬ್ಬತ್ ದಿನದಲ್ಲಿ ನಿಷಿದ್ಧವಾದುದನ್ನು ಮಾಡುತ್ತಿದ್ದಾರೆ ಎಂದರು. ಅದಕ್ಕೆ ಯೇಸು, ಹಿಂದೆ ಅರಸ ದಾವೀದನು ಮತ್ತು ಅವನ ಸಂಗಡಿಗರು ಹಸಿದಿದ್ದಾಗ ಏನು ಮಾಡಿದರೆಂದು ನೀವು ಓದಿರಬೇಕಲ್ಲವೇ? ಅವನು ದೇವಮಂದಿರದೊಳಗೆ ಹೋಗಿ ಯಾಜಕರ ಹೊರತು ತಾನೇ ಆಗಲಿ ಸಂಗಡಿಗರೇ ಆಗಲಿ ತಿನ್ನಬಾರದಾಗಿದ್ದ ನೈವೇದ್ಯದ ರೊಟ್ಟಿಗಳನ್ನೇ ತಿನ್ನಲಿಲ್ಲವೇ? ಇದಲ್ಲದೆ ಪ್ರತಿಯೊಂದು ಸಬ್ಬತ್ ದಿನವೂ ಯಾಜಕರು ದೇವಾಲಯದಲ್ಲಿ ಸಬ್ಬತ್ ದಿನದ ನಿಯಮಗಳನ್ನು ಉಲ್ಲಂಘಿಸಿಯೂ ನಿರ್ದೋಷಿಗಳಾಗಿದ್ದಾರೆ. ಇದನ್ನು ನೀವು ಮೋಶೆಯ ಧರ್ಮಶಾಸ್ತ್ರದಲ್ಲಿ ಓದಿಲ್ಲವೇ? ದೇವಾಲಯಕ್ಕಿಂತಲೂ ಶ್ರೇಷ್ಠವಾದವನು ಇಲ್ಲಿದ್ದಾನೆಂಬುದು ನಿಮಗೆ ತಿಳಿದಿರಲಿ. ನನಗೆ ಬೇಕಾದದ್ದು ದಯೆ, ಯಜ್ಞ ಬಲಿಯಲ್ಲ ಎಂಬ ವಾಕ್ಯದ ಅರ್ಥ ನಿಮಗೆ ತಿಳಿದಿದ್ದರೆ ನಿರ್ದೋಷಿಗಳನ್ನು ನೀವು ಖಂಡಿಸುತ್ತಿರಲಿಲ್ಲ, ಏಕೆಂದರೆ ನರಪುತ್ರನು ಸಬ್ಬತ್ತಿಗೆ ಒಡೆಯ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ದೇವರಿಗಿಂತ ದೇವಾಲಯ ದೊಡ್ಡದಾಗಬಾರದು, ದೇವರಿಗಿಂತ ಮೂರ್ತಿ ದೊಡ್ಡದಾಗಬಾರದು, ದೇವರಿಗಿಂತ ನನ್ನ ಆಚರಣೆ, ನನ್ನ ಧಾರ್ಮಿಕ ಪಾಲನೆ ದೊಡ್ಡದಾಗಬಾರದು, ಉದ್ದವಾಗಬಾರದು. ದೇವರು ಸರ್ವಶ್ರೇಷ್ಠ. ಪ್ರಾರ್ಥನೆ ಆಗಲಿ, ನನ್ನ ಧಾರ್ಮಿಕ ಆಚರಣೆಯಾಗಲಿ, ನನ್ನ ಮತ್ತು ದೇವರ ನಡುವಿನ ಸಂಬಂಧವನ್ನ ಬೆಸೆಯುವ, ಬೆಳೆಸುವ ಒಂದು ಸಾಧನವಾಗಬೇಕು. ನಾವೆಲ್ಲರೂ ವಿಶ್ವಾಸಿಗಳು. ನಮ್ಮೆಲ್ಲರಲ್ಲೂ ಇರುವಂತಹ ಹಂಬಲ ಆ ದೇವನಲ್ಲಿ ಒಂದಾಗುವಂಥದ್ದು. ಈ ಹಂಬಲದಲ್ಲಿ ಅನೇಕ ಧಾರ್ಮಿಕ ಆಚರಣೆಗಳಲ್ಲಿ ನಾವು ತೊಡಗಿಸಿಕೊಳ್ಳುತ್ತೇವೆ. ಆ ಧಾರ್ಮಿಕ ಆಚರಣೆಗಳು ನನ್ನನ್ನ ದೇವರಲ್ಲಿಗೆ ಒಯ್ಯುವಂತಹ ಮೆಟ್ಟಿಲುಗಳಾಗಬೇಕೇ ಹೊರತು ಅವೇ ನಮ್ಮನ್ನ ದೇವರಿಗೆ ತಲುಪಿಸುವಲ್ಲಿ ವಿಫಲವಾಗಬಾರದು, ಅಡ್ಡಗೋಡೆಯಾಗಬಾರದು. ನನ್ನ ಧಾರ್ಮಿಕ ಆಚರಣೆ, ನನ್ನ ಪ್ರಾರ್ಥನೆ, ನನ್ನ ಉಪವಾಸ ದೇವರಲ್ಲಿಗೆ ಸಾಗುವಂತಹ ಒಂದು ಮೆಟ್ಟಿಲಾದಾಗ ದೇವರ ಮತ್ತು ನನ್ನ ನಡುವಿನ ಸಂಬಂಧ ಬೆಳೆಯುತ್ತದೆ. ಪ್ರಾರ್ಥನೆಯಾಗಲಿ, ಉಪವಾಸವಾಗಲಿ, ಯಾವುದೇ ಧಾರ್ಮಿಕ ಆಚರಣೆಯಾಗಲಿ ನನ್ನನ್ನ ದೇವರತ್ತ ಒಯ್ಯುವಂತಿರಬೇಕು, ದೇವರಲ್ಲಿ ನನ್ನ ಬೆಸೆಯುವಂತಿರಬೇಕು, ದೇವರ ಮತ್ತು ನನ್ನ ನಡುವಿನ ಸಂಬಂಧ ಬೆಳೆಸುವಂತಿರಬೇಕು. ಆಗ ಮಾತ್ರ ಅವೆಲ್ಲವೂ ಅರ್ಥಗರ್ಭಿತವಾಗುತ್ತವೆ. ಇಲ್ಲವಾದರೆ ಖಂಡಿತವಾಗಿಯೂ ನಮ್ಮ ಜೀವನವೂ ಅರ್ಥಹೀನವಾಗುತ್ತವೆ, ಅವು ನಮ್ಮಲ್ಲಿ ಅರ್ಥವನ್ನು ಕಳೆದುಕೊಳ್ಳುತ್ತವೆ.
ಪ್ರಭು ಯೇಸು ಕ್ರಿಸ್ತರನ್ನ ಪ್ರಶ್ನಿಸುವಾಗ ಯೇಸು ಹೇಳಿದಂತಹ ಉತ್ತರ, ನರಪುತ್ರನು ಸಬ್ಬತ್ತಿಗೆ ಒಡೆಯ. ಸಬ್ಬತ್ ಆಚರಣೆ ಯಹೂದ್ಯರಲ್ಲಿ ಬಹಳ ಶ್ರೇಷ್ಠವಾದ ಒಂದು ಆಚರಣೆ. ಅದರ ಹಿಂದಿದ್ದಂತಹ ಒಂದು ಮರ್ಮ, ನಾವು ವಾರದಲ್ಲಿ ಒಂದು ದಿನ ವಿಶ್ರಾಂತಿಯನ್ನು ಪಡೆಯಬೇಕು, ವಿಶ್ರಾಂತಿಯನ್ನು ಪಡೆಯುತ್ತಾ ದೇವರನ್ನ ಆರಾಧಿಸಬೇಕು. ಆರು ದಿನಗಳ ಕಾಲ ನಾವು ದೇವರಿಂದ ವರದಾನಗಳನ್ನ ಪಡೆದಿದ್ದೇವೆ ಪಡೆದಿದ್ದೇವೆ. ಒಂದು ದಿನ ನಮ್ಮ ವಿಷಯವಾಗಿ ಚಿಂತಿಸದೆ ದೇವರನ್ನ ಆಲಿಸುತ್ತಾ ಸ್ತುತಿಸುತ್ತಾ ಕಳೆಯುವಂತಹ ಒಂದು ಸುಸಂದರ್ಭ. ಆದರೆ ಇದೆಲ್ಲವನ್ನ ಮರೆತು ಕೆಲಸ ಮಾಡಬಾರದು, ವಿಶ್ರಾಂತಿಯನ್ನ ಪಡೆಯಬೇಕು ಎಂಬುದು ಅವರ ಇಂಗಿತವಾಗಿದ್ದರೂ ಅದರ ಹಿಂದಿದ್ದಂತಹ ಮರ್ಮವನ್ನ ಅರಿಯುವಲ್ಲಿ ವಿಫಲರಾದರು. ಅದೊಂದು ಕೇವಲ ಬಾಹ್ಯ ಆಚರಣೆ ಆಯ್ತೆ ಹೊರತು ಆ ಮೂಲಕ ತಮಗಾಗಲಿ ಪರರಿಗಾಗಲಿ ದೇವರ ಮತ್ತು ಅವರ ನಡುವಿನ ಸಂಬಂಧಕ್ಕಾಗಲಿ ಯಾವುದೇ ರೀತಿಯ ಉಪಯೋಗವಾಗಿರಲಿಲ್ಲ. ಕೇವಲ ಒಂದು ಆಚರಣೆ, ಕೇವಲ ಒಂದು ಕಟ್ಟಪ್ಪಣೆ ಆಗಿತ್ತೆ ಹೊರತು ದೇವರಲ್ಲಿಗೆ ಒಯ್ಯುವಂತಹ ಮೆಟ್ಟಿಲಾಗಲಿಲ್ಲ. ಇಂತಹ ವಿಪರ್ಯಾಸ ನಮ್ಮಲ್ಲಿ ಅನೇಕರಿಗೂ ಆಗಬಹುದು. ಆದ್ದರಿಂದ ನಮ್ಮ ಧಾರ್ಮಿಕ ಆಚರಣೆಗಳಲ್ಲಿ, ಪ್ರಾರ್ಥನೆಗಳಲ್ಲಿ, ಉಪವಾಸಗಳಲ್ಲಿ ಇನ್ನೂ ಹೆಚ್ಚಿನ ಕಾಳಜಿಯನ್ನು ವಹಿಸೋಣ. ಅದು ನನ್ನನ್ನು ದೇವರಲ್ಲಿಗೆ ಒಯ್ಯುವಂತಹ ಒಂದು ಸಾಧನೆ ಎಂಬಂತಹ ಆ ಒಂದು ಪರಿಜ್ಞಾನವನ್ನ ಮನಸ್ಸಿನಲ್ಲಿಟ್ಟುಕೊಳ್ಳೋಣ. ಆಗ ನಾವು ಇನ್ನೂ ನಮ್ಮ ಧಾರ್ಮಿಕತೆಯಲ್ಲಿ, ಆಧ್ಯಾತ್ಮಿಕತೆಯಲ್ಲಿ ಬೆಳೆಯಲು ಸಾಧ್ಯವಾಗುತ್ತದೆ. ದೇವರ ಮತ್ತು ನಮ್ಮ ನಡುವಿನ ಸಂಬಂಧ ಬೆಳೆಯಲಿ, ಆ ಸಂಬಂಧದಲ್ಲಿ ನಮಗೆಲ್ಲರಿಗೂ ಪ್ರೀತಿ ದೊರಕಲಿ, ಆ ಪ್ರೀತಿಯಿಂದ ಸೇವೆ ಹರಿಯಲಿ. ಆಗ ನಮ್ಮ ಜೀವನ ಸಾರ್ಥಕತೆಯನ್ನ ಕಂಡುಕೊಳ್ಳುತ್ತದೆ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.